ಸ್ನೇಹಿತರೆ, ವಾಚಶ್ವಿನಿಗೆ ಸ್ವಾಗತ. ಹೊಟ್ಟೆ ತುಂಬ ಊಟ ಆದಮೇಲೆ ರುಚಿಕರವಾಗಿರುವಂತಹ ಒಂದು ಎಲೆ ಅಡಿಕೆ ಮತ್ತು ಸ್ವಲ್ಪ ಸುಣ್ಣ ಬೆರೆಸಿದ ವೀಳ್ಯದ ಎಲೆಯನ್ನು ಬಾಯಲ್ಲಿ ಹಾಕಿಬಿಟ್ಟು ಜಗಿಯುವುದು ಆರೋಗ್ಯಕ್ಕೆ ತುಂಬ ಉತ್ತಮ. ಅದು ಬಾಯಿಯ ದುರ್ಗಂಧವನ್ನು ಕೂಡ ಕಡಿಮೆ ಮಾಡುತ್ತೆ. ಎಲೆ, ವೀಳ್ಯದ ಎಲೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಹೃದಯದ ಬಹಳಷ್ಟು ಸಮಸ್ಯೆಗಳಿಗೆ ಅದು ಪರಿಹಾರವನ್ನು ನೀಡುವಂಥದ್ದು, ಆರೋಗ್ಯವನ್ನು ಕಾಪಾಡುವಂಥದ್ದು, ಜೀರ್ಣಕ್ರಿಯೆಗಂತೂ ಬಹಳ ಉತ್ತಮವಾಗಿದೆ. ನೋಡಿ, ವೀಳ್ಯದ ಎಲೆಯನ್ನು ಹಾಕುವ ರೀತಿ ಉಂಟಲ್ಲ, ಸರಳವಾಗಿ ಸಹಜವಾಗಿ ಎಲ್ಲರೂ ತಿನ್ನುವ ಹಾಗೆ ಇರಬೇಕು. ಅದಕ್ಕೆ ಹೊಗೆ ಸೊಪ್ಪು ಬೆರೆಸೋದು ಅಥವಾ ಗುಟ್ಕಾಗಳನ್ನೆಲ್ಲ ಸೇರಿಸಿ ತಿನ್ನುವ ಕಲೆಯನ್ನು ಯಾವ ಕಾರಣಕ್ಕೂ ಹೊಂದಬಾರ್ದು.